Hi fam, welcome back to Prasanna Dhanush YouTube channel. Guys, ನಿನ್ನೆ ಅಂತೂ ಬೇಜಾರಾಗೋಯ್ತು ಗೈಸ್. ಲಾಸ್ಟ್ ಒಂದು ರನ್ಗೆ ಸೋತೋಗ್ಬಿಟ್ವಲ್ಲ ನಾವು ಅಂತ ತುಂಬ ಬೇಜಾರಾಗ್ತಾಯಿದೆ. ಫೋರ್ ಹೋಗುತ್ತೆ ಅಂತ ಕಾಯ್ತಾ ಇದ್ವಿ ಗೈಸ್, ಜಸ್ಟ್ ಮಿಸ್ ಆಗೋಯ್ತು. ಅವ್ರು ಓಡ್ಬಿಟ್ಟಿದ್ರೆ ಅಟ್ಲೀಸ್ಟ್ ಒನ್ ರನ್ನು ತೊಗೊಂಬೋದಿತ್ತು, ನಾವು ರನ್ಔಟ್ ಆಗ್ಬಿಟ್ರು. ಫೈನಲಿ ನಾವು ಮ್ಯಾಚ್ನ ಸೋತ್ಬಿಟ್ವಿ. ಆ್ಯಂಡ್ ನೆಕ್ಸ್ಟ್ ಇವಾಗ ಏನು ಮಾಡೋದು, ನಾವು ಫೈನಲ್ ಹೋಗ್ತೀವಾ ಇಲ್ವಾ ಅಂತ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀವಿ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬೋದು.
ಸೊ ಒಟ್ನಲ್ಲಿ ಆರ್ ಸಿ ಬಿ ಅವರು ಈ ಸತಿನೂ ನಮಗೆ ಕ್ಯಾಲ್ಕುಲೇಟರ್ ಕೈ ಕೊಟ್ಟರು. ಬಟ್ it's okay, calculator ಏನಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಇರೋದು ಐದೇ ಟೀಮ್ ಇರೋದ್ರಿಂದ. ಸೊ ಈ ಸತಿ ಸ್ವಲ್ಪ ನಮಗೆ ಚಾನ್ಸಸ್ ಜಾಸ್ತಿನೇ ಇದೆ. ಬಟ್ ಏನಪ್ಪ ಅಂತಂದರೆ ಯು ಪಿ ವಾರಿಯರ್ಸ್ ಅವರು ಇವತ್ತಿನ Gujarat Giants ಮೇಲೆ ಮ್ಯಾಚ್ ಸೋಲ್ಬೇಕಾಗುತ್ತೆ. ಸೊ ಇನ್ ಕೇಸ್ ಏನೋ ಅವ್ರು ಸೋತೋಗ್ಬಿಟ್ರೆ ಅಂದರೆ ನಾವು ಡೈರೆಕ್ಟ್ ನಾವು ನೆಕ್ಸ್ಟ್ ಮ್ಯಾಚ್ ಗೆಲ್ಲೋ ಅವಶ್ಯಕತೆನೂ ನಮಗಿಲ್ಲ.
ಎಸ್,
ಮುಂಬೈ ಮೇಲೆ ನಮಗೆ ನೆಕ್ಸ್ಟ್ ಮ್ಯಾಚ್ ಇದೆ. ಸೊ ಅದು ಬಲಿಷ್ಠವಾದ ತಂಡ ನಿಮ್ಗೆ ಗೊತ್ತೇ ಇದೆ. ಸೊ ಇನ್ ಕೇಸ್ ಏನಾದರೂ ಯು ಪಿ ವಾರಿಯರ್ಸ್ ಅವರು ಏನೋ ಇವತ್ತು ಸೋತ್ರೆ, ಸೊ ನಾವು ಡೈರೆಕ್ಟ್ ಕ್ವಾಲಿಫೈ ಆಗ್ತೀವಿ on the basis of net run rate. And ಅವ್ರದ್ದು ಕೂಡ ಆರು ಪಾಯಿಂಟ್ ಇದೆ ಆ್ಯಂಡ್ ನಮ್ಮದು ಕೂಡ ಆರು ಪಾಯಿಂಟ್ ಇದೆ, ಆರು ಪಾಯಿಂಟ್ ಇದೆ. ಸೊ ಇಲ್ಲಿಗೆ ಒಟ್ಟಿನಲ್ಲಿ ನಮ್ದು ಒಂಥರ ಇವಾಗ ಹೆಂಗಾಗುತ್ತೆ ಅಂದರೆ ಇವತ್ತಿನ ಮ್ಯಾಚ್ ಮೇಲೆ ನಾವು ಡಿಪೆಂಡೆಂಟ್ ಆಗೋದು ಬೇಡ.
ಹಾರ್ ಪಾಯಿಂಟ್
ಬಟ್ ಸ್ಟಿಲ್ ನಾವು ಇವತ್ತು ಕುತ್ಕೊಂಡು ಗುಜರಾತ್ಗೆ ಗುಜರಾತ್ಗೆ ಅಂತ ಸಪೋರ್ಟ್ ಮಾಡೋಣ.
ಸಪೋರ್ಟ್ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ, ಗುಜರಾತ್ಗೆ ಈಗ ಸಪೋರ್ಟ್ ಮಾಡಲೇಬೇಕು. ಅವತ್ತು ನಾವು ಬೈದ್ವಿ, ಲೈಕ್ ನಾವು ಫಸ್ಟ್ ಮ್ಯಾಚ್ ಅವ್ರು ನಮ್ಮ ಮೇಲೆ ಈನಾಮನು ಸೋತಿದ್ರು. ಅದಾದಮೇಲೆ ನಮ್ಮ ಮೇಲೆ ಇನ್ನೂರ ಇನ್ನೂರ ಇನ್ನೂರು ಟೂ ಹಂಡ್ರೆಡ್ ಅಲ್ಲ, ಏಯ್ ಒನ್ ನೈಂಟಿ ನೈನ್ ಟಾರ್ಗೆಟ್ ಕೊಟ್ಟು ಗೆದ್ದುಬಿಟ್ರು.
ಒನ್ ನೈಂಟಿ ನೈನ್ ಹೊಡೆದ್ರು.
ಸೊ ಬಟ್ ಸ್ಟಿಲ್ ಇವತ್ತು ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ನಾವು ಫೈನಲ್ಸ್ಗೆ ಹೋಗ್ಬೋದು, ಸರಿ ಕ್ವಾಲಿಫೈಯರ್ ಆಗ್ಬೋದು ಸೆಮೀಸ್ಗೆ. ಆ್ಯಂಡ್ ಇವತ್ತು ನಾವು ಸಪೋರ್ಟ್ ಮಾಡೋಣ. ಆ್ಯಂಡ್ ನಿಮಗೆ ಮ್ಯಾಚ್ ನೆನ್ನೆ ಸೋತಿದ್ರ ಬಗ್ಗೆ ಏನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು.
ಸೊ ಪಾಪ ರಿಚಾ ಘೋಷ್ ಟ್ರೈ ಮಾಡಿದ್ರು, ಒಂದು ಸಿಕ್ಸ್ ಹೊಡೆದ್ರು, ಲಾಸ್ಟ್ ಬಾಲಲ್ಲಿ ಫೋರ್ ಹೋಗುತ್ತೆ ಅಂತ ಅನ್ಕೊಂಡ್ರು. ಬಟ್ ಸ್ಟಿಲ್ ಅವರು ಆ ಥರ ಸ್ವಲ್ಪ ಸಿಕ್ಸ್ ಫೋರ್ ಹೊಡಿದೇನೆ ಜಸ್ಟ್ ಗ್ಯಾಪಲ್ಲಿ ಹೊಡ್ಕೊಂಡಿದ್ರು ಎರಡು ರನ್ ಹೊಡ್ಕೊಂಬೋದಾಯ್ತು. ಅಟ್ಲೀಸ್ಟ್ ಸೂಪರ್ ಓವರ್ಗೆ ಬರ್ತಾರೆ ಅಂತ ಅನ್ಕೊಂಡ್ವಿ. ಬಟ್ ಅವ್ರು ಟ್ರೈ ಮಾಡಿದ್ರು, ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್ ಇತ್ತು ಆರ್ ಸಿ ಬಿಗೆ. ಇದೇನೇ ನಮ್ಮ ಆರ್ ಸಿ ಬಿ ಅವ್ರಿಗೆಲ್ಲ ಹೊಸ್ತ ಅಲ್ಲ. ಸೊ it's okay, ನಾವು ಆಗಲೇ ಆದ್ರಿಂದ ಆಚೆ ಬಂದ್ಬಿಟ್ಟಿದ್ದೀವಿ. ಸೊ ಮ್ಯಾಚ್ ನೋಡಿ ಹತ್ತು ನಿಮಿಷಕ್ಕೆ ನಾವು ಆಚೆ ಬಂದ್ವಿ, ಇದು ಏನು ಮಾಡೋಕ್ಕಾಗಲ್ಲ.
ಹೌದು,
ಬಟ್ ನಿನ್ನೆ ಮ್ಯಾಚ್ ಗೆದ್ದಿದ್ರೆ ನಾವು ಡೈರೆಕ್ಟ್ ಕ್ವಾಲಿಫೈ ಆಗ್ತಿದ್ವಿ, ಏನೋ ಅವಶ್ಯಕತೆ ಕ್ಯಾಲ್ಕುಲೇಟರ್ ಅವಶ್ಯಕತೆನೂ ಇರ್ತಿರ್ಲಿಲ್ಲ. ಸೊ ಇವತ್ತಿನ ಮ್ಯಾಚ್ವರೆಗೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಇವತ್ತು ಏನಾಗುತ್ತೆ ಆ ಇದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ನಾವು next match do or die match ನಮಗೆ ಮುಂಬೈ ಮೇಲೆ. ಇವ್ರು ಏನಾದ್ರು in case U P Warriors ಏನಾದ್ರು ಇವತ್ತು ಗೆತ್ತು ಗೆಲ್ತು ಅಂತಂದರೆ ಸೊ ನೆಕ್ಸ್ಟ್ ನಮಗೆ do or die match ಇದ್ದೇ ಇರುತ್ತೆ. ಸೊ ಕಾಯಬೇಕಾಗುತ್ತೆ ಸ್ನೇಹಿತರೆ. ಸೊ ಏನಾಗುತ್ತೆ ಅಂತ ನೋಡೋಣ ಇವತ್ತಿನ ಮ್ಯಾಚಲ್ಲಿ. ಸೊ ಅರುಣ್ ಜೇಟ್ಲಿ ಸ್ಟೇಡಿಯಮಲ್ಲಿ ನಡೀತಾ ಇದೆ. ಸೊ ಇವತ್ತು ಕೂಡ so match hope that Gujarat ಅವರು ಒಂದು ಟಾಸ್ ಗೆದ್ದು ಬ್ಯಾಟಿಂಗ್ ತೊಗೊಂಡು ನಮ್ಮ ಥರನೇ ನಮ್ಮ ಮೇಲೆ ಹೆಂಗೆ ಹೊಡೆದು ಅವರು ಒಂದು ಇನ್ನೂರು ಇನ್ನೂರ ಹತ್ರನೂ ಹೊಡೆದ್ಬಿಡ್ಲಿ ಸಾಕು, ಗೆಲ್ತೀವಿ ಆರಾಮ್ಸೆ.
ಎಸ್
ಸೊ ಈ ಸತಿ ಪ್ರೆಡಿಕ್ಟ್ ಮಾಡೋಕ್ಕಾಗ್ತಿಲ್ಲ ಗುರು. ಈ ವೀಕಲ್ಲಂತೂ ತುಂಬ ಕ್ಲೋಸ್ ಎನ್ಕೌಂಟರ್ಸ್ಗಳಾಗ್ತಾ ಇದೆ. ಸೋಲೋ ಮ್ಯಾಚ್ ಎಲ್ಲ ಗೆಲ್ಸ್ತಾ ಇದ್ದಾರೆ. ಮೊನ್ನೆ ನೋಡಿದ್ರೆ ಮುಂಬೈ ಅವರು ತೊಂಬತ್ತೈದು ರನ್ನು ಲಾಸ್ಟಲ್ಲಿ ಎಪ್ಪತ್ತೈದು ರನ್ ಬೇಕಾಗಿರುತ್ತೆ ಆರು ಬ ಐದು ನಾಲ್ಕನೇ ಓವರಲ್ಲಿ, ನಾಲ್ಕು ಓವರಲ್ಲಿ ಎಪ್ಪತ್ತೈದು ರನ್ ದಮ್ ದಮ್ ಅಂತ ಹೊಡೆದಾಕ್ಬಿಟ್ರು ನಮ್ಮ ಹರ್ಪ್ರೀತ್ ಕೌರ್ ಅವರು. ಸೊ ನೋಡೋಣ, ಈ ಸತಿ ಪ್ರೆಡಿಕ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ನನಗೇನೇ ಏನೇ ಆದರೂ ಇವತ್ತು ಗುಜರಾತ್ ಅವ್ರು ಗೆಲ್ಲೇಬೇಕು. ಅವ್ರಿಗೊಂದು ಸ್ವಲ್ಪ ದೇವರಲ್ಲಿ ಬೇಡ್ಕೊಂಡು ಕೂತ್ಕೊಂಡಿರ್ತೀವಿ ಇವತ್ತು ಮ್ಯಾಚ್ ನೋಡಿಕೊಂಡು.
ಎಸ್,
ಸೊ ನಿಮಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇನ್ನೂ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆ್ಯಂಡ್ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.